ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ.
ಫಸ್ಟ್ ನೀರು ಕಾಯಿಸಿ ಇದರಲ್ಲಿ ಮಾಡೋಣ, ಇಡ್ಲಿ ಒಲೆಯಲ್ಲಿ. ಓಕೆ, ಫಸ್ಟಿಗೆ ಬೇಳೆ. ಓಕೆ, ಬೇಳೆ ಹಾಕ್ಕೊಂಡು ನೆಕ್ಸ್ಟು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು, ನೆಕ್ಸ್ಟ್ ಪಾಲಕ್ ಸೊಪ್ಪು, ಪಾಲಕು, ನೆಕ್ಸ್ಟ್ ಹಸಿ ಖಾರ. ಹಸಿ ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಖಾರ ಜಾಸ್ತಿ ಇರೋದು ಇರುತ್ತೆ, ತುಂಬ ಸಪ್ಪಗಿರೋದು ಇರುತ್ತೆ. ಓಕೆ, ಮುಗೀತು. ನೆಕ್ಸ್ಟ್ ಎಲ್ಲದು ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸೋಕೆ ಇಡಬೇಕು. ಓಕೆ, ಇವಾಗ ಇದರಲ್ಲಿ ಚೂರು ಅರಿಶಿನ ಪುಡಿ ಹಾಕ್ಕೋಬೇಕು. ಬೇಳೆ ಕುದಿದಿರ್ಬೇಕಾದ್ರೆ ಚೂರು ಅರಿಶಿನ ಪುಡಿ ಹಾಗೂ ಸ್ವಲ್ಪ ಎಣ್ಣೆ ಸಾಕು. ಸ್ವಲ್ಪ ಎಣ್ಣೆ ಹಾಕಿದರೆ ಬೆನ್ನಿಲಿ ಇದು ನೀಟಾಗಿ ಮುಚ್ಚಳ ಮುಚ್ಚಿ ಬೆನ್ನಿ. ಸ್ವಲ್ಪ ಎಣ್ಣೆ ಕಾಯಿಟ್ಟು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕು, ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಹಾಕ್ಕೊಂಡು ನೆಕ್ಸ್ಟು ಎಣ್ಣೆ ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ನೆಕ್ಸ್ಟು ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಟಮಾಟ ಹಾಕ್ಕೋಬೇಕು. ಈರುಳ್ಳಿ ಟಮಾಟ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಓಕೆ, ನೆಕ್ಸ್ಟ್ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಚೂರು ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ಚೂರು ಅಚ್ಚ ಖಾರದ ಪುಡಿ, ನೆಕ್ಸ್ಟ್ ಚೂರು ಅರಿಶಿನ ಪುಡಿ, ಚೂರು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ನೆಕ್ಸ್ಟು ತೊಗರಿಬೇಳೆ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಅರಿಶಿನ, ಎಣ್ಣೆ ಹಾಕಿ ಬೆನ್ಸಿರೋದಿದೆಯಲ್ಲ ಅದು ಹಾಕೋಬೇಕು. ಓಕೆ, ಎಲ್ಲದನ್ನು ಹಾಕ್ಕೊತೀನಿ ಒಂದು ನಿಮಿಷ, ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಬೆನ್ಸ್ಕೋಬೇಕು.
Very tasty and easy, healthy ಇದೆ. ಯಾಕಂದರೆ ಇದರಲ್ಲಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ತೊಗರಿಬೇಳೆ ಎಲ್ಲ ಹಾಕಿದೆ ಅಲ್ಲ. Please like, share, comment, subscribe. Thanks for watching my channel. ಮೆಂತೆ ಹಾಗೂ ಪಾಲಕಿಂದು ದಾಲ್ ಫ್ರೈ ಇದು. Very tasty and easy and healthy recipe. ಬಾಕ್ಸ್ಗೂ ಕಟ್ಬೋದು, ಯಾಕಂದರೆ ಒಂದರಲ್ಲಿ ದಾಲ್ ಫ್ರೈ ಹಾಕಿ, ಒಂದರಲ್ಲಿ ರೈಸ್ ಹಾಕಿ, ಒಂದರಲ್ಲಿ ವೆಜ್ ಸಲಾಡ್ ಎಲ್ಲ ಹಾಕಿದರೆ ವೆರಿ ಟೇಸ್ಟಿ ಆಗಿರುತ್ತೆ. Please like, share, comment, subscribe. Thanks for watching my channel. Okay.